ಭಾರತೀಯ ಜನತಾ ಪಕ್ಷದ ವತಿಯಿಂದ ಸದಸ್ಯತ್ವ ಅಭಿಯಾನಕ್ಕೆ ಮಾಜಿ ಶಾಸಕ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಚಾಲನೆ ನೀಡಿದರು. ರಾಯಬಾಗ್ ತಾಲೂಕಿನ ಅಲಕ್ನೂರು ಗ್ರಾಮದ ಬೀರಪ್ಪನ ಮಠಿಯ ಗೃಹ ಕಚೇರಿಯಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿ, ದೀನದಯಾಳ್ ಉಪಾಧ್ಯಾಯ ಹಾಗೂ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆಯನ್ನ ನೀಡಿದ್ರು. ನಂತರ ಬಿಜೆಪಿ ಜಿಲ್ಲಾ ಒಬಿಸಿ ಅಧ್ಯಕ್ಷ ಭೀಮರಾಯ್ ಒಡೆಯರ್ ಮಾತನಾಡಿ, ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪದಂತಹ ಪ್ರತಿಯೊಬ್ಬರೂ ಸದಸ್ಯತ್ವ ಪಡೆಯಬಹುದು. ಬರುವ ಸೆಪ್ಟೆಂಬರ್ ಎರಡರಿಂದ ಪ್ರಾರಂಭವಾಗುವ ಬಿಜೆಪಿ ಸದಸ್ಯತಾ ಅಭಿಯಾನದಲ್ಲಿ ಭಾಗವಹಿಸಿ ಎಂಟು ಎಂಟು ಸೊನ್ನೆ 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 ಎರಡು ಸೊನ್ನೆ ಎರಡು ನಾಲ್ಕು ನಂಬರ್ಗೆ ಮಿಸ್ ಕಾಲ್ ನೀಡಿ ಬಿಜೆಪಿ ಸದಸ್ಯರಾಗಬಹುದು ಎಂದರು.
ಪಕ್ಷದ ಕಾರ್ಯಕರ್ತರು ಸಿದ್ಧಾಂತವನ್ನು ಒಪ್ಪಿ ಬಂದರು. ಯಾವ ಸಿದ್ಧಾಂತ? ನಾವು ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಕಾಂಗ್ರೆಸ್ ತರೋದಕ್ಕೆ ಆಗ್ತಾ ಇರಲಿಲ್ಲ, ಸಿಟಿಜನ್ ಕಾಂಗ್ರೆಸ್ ಇಂದ ತರೋದಕ್ಕೆ ಆಗ್ತಾ ಇರಲಿಲ್ಲ, ರಾಮ ಮಂದಿರವನ್ನ ಕಾಂಗ್ರೆಸ್ ಇಂದ ನಿರೀಕ್ಷೆ ಮಾಡೋಕ್ಕೂ ಕೂಡ ಸಾಧ್ಯ ಇರಲಿಲ್ಲ. ಅಂತ ಎಲ್ಲ ಕೆಲಸಗಳನ್ನ ಅದ್ಭುತವಾಗಿ ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಹಾಗಾಗಿ ಅವ್ರ ಜೊತೆ ನಾವು ಕೈ ಜೋಡಿಸುವಂತಹ ಕೆಲಸ ಇದು ಸದಸ್ಯತ್ವ ಅಭಿಯಾನದ ಕೆಲಸ. ಈ ಸದಸ್ಯತ್ವ ಅಭಿಯಾನವನ್ನ ಪ್ರತಿ ಮಂಡಲದಿಂದ ಕುಡಚಿ ಮತಕ್ಷೇತ್ರದಲ್ಲಿರ್ತಕ್ಕಂಥ ಎರಡ್ನೂರ ಹತ್ತೊಂಬತ್ತು ಬೂತ್ಗಳಿದ್ದಾವೆ. ಎರಡ್ನೂರ ಹತ್ತೊಂಬತ್ತು ಬೂತ್ನಲ್ಲಿ ತಲಾ ಒಂದೊಂದು ಬೂತದಲ್ಲಿ ಮೂರ್ನೂರು ಜನರನ್ನ ನಾವು ಸದಸ್ಯರ ಕನಿಷ್ಠವಾಗಿ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ನನ್ನನ್ನು ಸೇರಿದಂತೆ. ಈ ಜವಾಬ್ದಾರಿಯನ್ನ ನಾವು ಹೇಗೆ ನಿರ್ವಹಿಸಬೇಕು ಅಂತಂದ್ರೆ, ನಂಬರ್ ಒಂದು ಸಲ ನೀವು ನೋಡಿಬಿಟ್ರೆ ನಿಮ್ಗೆ ನೆನಪು ಬಿಡ್ತದೆ. Double eight double zero double zero ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ನಂಬರ್ಗೆ ನಾವು ಮಿಸ್ ಕಾಲ್ ಕೊಡೋದ್ರ ಮೂಲಕ ನಮಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹಾಕಿದ ತಕ್ಷಣ ನಿಮಗೆ ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಎಲ್ಲ ಮಾಹಿತಿಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡೋದ್ರ ಮೂಲಕ ನಿಮ್ಮ ಫೋಟೋ ಕೇಳುತ್ತೆ. ನಿಮ್ಮ ಫೋಟೋವನ್ನು ನೀವು ನೇರವಾಗಿ ಕ್ಲಿಕ್ ಮಾಡಿ ತಗೊಳ್ಕೊಳ್ಬೋದು, ಇಲ್ಲ ಅಂತಂದ್ರೆ ನಿಮ್ಮ ಗ್ಯಾಲರಿ ಒಳಗಡೆ ಅಥವಾ ಫೈಲ್ ಮ್ಯಾನೇಜರ್ ಒಳಗಡೆ ಇರ್ತಕ್ಕಂಥ ಫೋಟೋವನ್ನು ಅದಕ್ಕೆ ಹಾಕಿಬಿಟ್ರೆ ಆಮೇಲೆ ನಿಮ್ಮೆಲ್ಲ ವಿವರಗಳನ್ನು ತೆಗೆದುಕೊಂಡು ನಿಮಗೆ ಲಾಸ್ಟ್ ಸಬ್ಮಿಟ್ ಅಂತ ಬರ್ತದ್ರಿ. ಆ ಸಬ್ಮಿಟ್ ಅನ್ನು ಹಾಕಿದಾಗ ನಿಮ್ಗೊಂದು ಕಾರ್ಡ್ ಸಿಗ್ತದೆ, ಸದಸ್ಯತ್ವ ಅಭಿಯಾನದ ಒಂದು ಕಾರ್ಡ್ ಸಿಗ್ತದ. ಆ ಕಾರ್ಡನ್ನ ನೀವು ವೆಬ್ಸೈಟ್ ನಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು ಅಥವಾ ನಿಮ್ಮ ಮೊಬೈಲ್ ನಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಇದನ್ನ ಪ್ರತಿಯೊಂದು ಬೂತಲ್ಲಿ ಹೇಳುವಂತ ಜವಾಬ್ದಾರಿ ನಮ್ಮೆಲ್ಲರದು ಇದೆ. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮವನ್ನ ಮಾಡಬೇಕು, ಯಶಸ್ವಿಯಾಗಿ ಮಾಡ್ಬೇಕಂತಂದ್ರ ಪ್ರತಿಯೊಬ್ಬರು ಇದು ನನ್ನ ಕಾರ್ಯಕ್ರಮ, ಇದು ನನ್ನ ಕೆಲಸ, ಇದು ನನ್ನ ಜವಾಬ್ದಾರಿ, ನಾನು ನೇತೃತ್ವ ತಗೊಂಡು ಮಾಡ್ತೇನೆ ಅಂತ ಹೇಳಿ ಎಲ್ಲ ಪದಾಧಿಕಾರಿಗಳು, ಅಭಿಮಾನಿಗಳು ತಗೊಂಡು ಮಾಡಿದಾಗ ಮಾತ್ರ ಈ ಕೆಲಸವನ್ನ ಯಶಸ್ವಿ ಮಾಡೋದಕ್ಕೆ ಸಾಧ್ಯ ಆಗ್ತದ. ಕಾರಣ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ನಮ್ಮವರೇ ಇರುವಾಗ ಇದು ಇಡೀ ಚಿಕ್ಕೋಡಿ ಜಿಲ್ಲೆಯಲ್ಲಿ ನಾನು ವಿನಂತಿ ಮಾಡ್ಕೊತೀನಿ ನಿಮ್ಮೆಲ್ಲ ಹತ್ರ, ಇಡೀ ಚಿಕ್ಕೋಡಿ ಜಿಲ್ಲೆಯಲ್ಲಿ ಕುಡಚಿಯಿಂದ ಎಂಟು ವಿಧಾನಸಭಾ ಕ್ಷೇತ್ರವನ್ನು ನಾವು ನೋಡಿದ್ದಾದ್ರೆ ಕುಡಚಿಯಿಂದ ಹೆಚ್ಚು ಸದಸ್ಯತ್ವವನ್ನ ತಾವೆಲ್ಲರೂ ಮಾಡ್ತೀರಿ ಅಂತ ಹೇಳಿ ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ನಂಬಿಕೆ ಇಟ್ಟು ಈ ಕೆಲಸವನ್ನು ಯಶಸ್ವಿ ಮಾಡಬೇಕಂತ ನಾನು ಕೇಳ್ಕೊಂಡು ನಾನು ಮಾತಾಡಕ್ಕೆ.
ನಂತರ ಮಾತನಾಡಿದ ಮಾಜಿ ಶಾಸಕ ಪಿ. ರಾಜೀವ್, ಬೂತ್ ಮಟ್ಟದಲ್ಲಿ ಪ್ರತಿ ಬೂತ್ನಲ್ಲಿ ಕನಿಷ್ಠ ಹತ್ತು ಜನರ ತಂಡ ರಚಿಸಿ ಮುನ್ನೂರು ಸದಸ್ಯತ್ವ ಮಾಡಿಸಬೇಕು. ಕಳೆದ ಬಾರಿ ಅವರು ಬೇರೆ ಪಕ್ಷದಲ್ಲಿದ್ದು ಈ ಬಾರಿ ಬಿಜೆಪಿ ಸದಸ್ಯರಾಗಲು ಇಚ್ಛಿಸಿದ್ದಲ್ಲಿ ಗೊಂದಲ ಸೃಷ್ಟಿ ಮಾಡದೆ ಅವರ ಸದಸ್ಯತ್ವವನ್ನು ಪಡಿಬೇಕು ಎಂದರು.
ಬಿಡಲ್ಲ ಅಂದಾಗ ನಾನು ನನ್ನ ದೇಶದಲ್ಲಿ ಯಾಕೆ ಹಾರಿಸಬಾರ್ದು ಅಂತ ಹೇಳಿ ಕಾಶ್ಮೀರಕ್ಕೆ ಹೋಗಿ ಹುತಾತ್ಮರಾಗ್ತಾರೆ. ಅರ್ಥ ಆಯ್ತು? ನಮ್ಮ ಪಕ್ಷ ಕಟ್ಟದವ್ರು ಅವರು. ಅವರು ಕಾಶ್ಮೀರದ ಗಡಿಗೆ ಹೋಗುವಾಗ ವಾಜಪೇಯಿ ಅವರಿಗೆ ಹೇಳ್ತಾರೆ, ನಾನೀಗ ಕಾಶ್ಮೀರ ಪ್ರವೇಶ ಮಾಡ್ತೀನಿ, ವಾಪಸ್ ಬರ್ತೀನಿ ಅನ್ನೋ ನಂಬಿಕೆ ನನಗಿಲ್ಲ, ಆದ್ರೆ ಈ ವಿಚಾರನ ಮುಂದೆ ಕೊಂಡೊಯ್ಬೇಕಲ್ಲ, ಅದಕ್ಕೆ ನೀನು ವಾಪಸ್ ಹೋಗು ಅಂತ ವಾಜಪೇಯಿ ಅವರಿಗೆ ಕಳಿಸ್ತಾರೆ. ಹಂಗೆ ದೀನ್ ದಯಾಳ್ ಉಪಾಧ್ಯಾಯ ಅವರು ಸಂಘದಿಂದ ಕೊಡುಗೆಯಾದವರು. ಅವರು ಪಕ್ಷ ಸಂಘಟನೆಗೆ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಅಂತ್ಯೋದಯ ಅನ್ನೋ ಪರಿಕಲ್ಪನೆಯನ್ನ ಕೊಟ್ಟವರು. ಅಂತ್ಯೋದಯ ಅಂದ್ರೆ ಏನು? ನಮ್ಮ ಪಕ್ಷದ ಗುರಿ ಕಟ್ಟ ಕಡೆಯ ವ್ಯಕ್ತಿಯೂ ಉದ್ಧಾರ ಆಗಬೇಕು, ಅಭಿವೃದ್ಧಿ ಆಗಬೇಕು. ಆತ ಯಾವುದೇ ಜಾತಿ ಇರ್ಲಿ, ಯಾವುದೇ ಧರ್ಮ ಇರ್ಲಿ, ಯಾವುದೇ ಪ್ರದೇಶ ಇರ್ಲಿ, ಅಂತ್ಯೋದಯ ಆ ಪರಿಕಲ್ಪನೆ ಕೊಟ್ಟವರು. ಅವರಿಬ್ರು ನಮ್ಮ ಪಕ್ಷವನ್ನ ಇದು ಮಾಡಿದವರು. ಅವ್ರದ್ದು ಕೂಡ ಕೊಲೆ ಆಗತ್ತೆ, ಅವರು ಕೂಡ ಹುತಾತ್ಮರಾಗ್ತಾರೆ. ಅವ್ರ ಪಕ್ಷವನ್ನ ಕಟ್ಟದವರು. ಆ ದೀನ್ ದಯಾಳ್ ಉಪಾಧ್ಯಾಯ ಅವರು ಒಂದು ಮಾತು ಹೇಳ್ತಾರೆ. ಯಾವ ಮಾತು ಹೇಳ್ತಾರೆ ಅಂದ್ರೆ, ಹಿಂದಿನ ನಮ್ಮ ವಿರೋಧಿ ಇಂದಿನ ಮತದಾರ. ಅರ್ಥ ಆಯ್ತಾ? ಎಲ್ಲರಿಗೂ ಗೊತ್ತಾಯ್ತಾ? ನಮಗೆ ಯಾರು ವಿರೋಧ ಮಾಡಿರ್ತಾರೆ ಅವರು ನಮ್ಮ ಮತದಾರರು ಇವತ್ತು. ಹಾಗಾಗಿ ನಾವು ಯಾರನ್ನು ವಿರೋಧ ಮಾಡೋ ಹಾಗಿಲ್ಲ. ಗೊತ್ತಾಯ್ತು? ಏ ಹೋದ್ ಪಾರ್ಟಿಯಲ್ಲಿ ನಮಗೆ ಓಟ್ ಹಾಕ್ಲಿಲ್ಲ, ಅದಕ್ಕೆ ಈಗ ಮಾತಾಡ್ಸಲ್ಲ ಅಂತ ಹೇಳೋ ಹಾಗಿಲ್ಲ. ನಮಗೆ ಓಟ್ ಹಾಕಿಲ್ಲ ಅದಕ್ಕೆ ಅವ್ರು ಕೆಲಸ ಮಾಡಲ್ಲ ಅಂತ ಹೇಳೋ ಹಾಗಿಲ್ಲ. ಅರ್ಥ ಆಯ್ತು? ಹಿಂದಿನ ನಮ್ಮ ವಿರೋಧಿ ಇಂದಿನ ನಮ್ಮ ಕಾರ್ಯಕರ್ತ. ಹೇಳ್ಬೇಕೆಲ್ಲರೂ ಬಾಯ್ಬಿಟ್ಟು, ನಾ ಹೇಳ್ಕೊಡ್ತೀನಿ. ಹಿಂದಿನ ವಿರೋಧಿ ಇಂದಿನ ಕಾರ್ಯಕರ್ತ, ಇಂದಿನ ಕಾರ್ಯಕರ್ತ. ಒಂದ್ ಸ್ವಲ್ಪ ಇನ್ನೊಂದ್ಸರಿ ಹೇಳ್ತೀನಿ. ಇಂದಿನ ನಮ್ಮ ಮತದಾರ ಮುಂದಿನ ನಮ್ಮ ಕಾರ್ಯಕರ್ತ. ಅಂದ್ರೆ ವಿರೋಧಿ ಇದ್ದವನು ಕೂಡ ಮುಂದೆ ಒಂದಿನ ಬಿಜೆಪಿಯ ಕಾರ್ಯಕರ್ತ ಆಗ್ತಾನೆ.
ನಾವಿದನ್ನ ಬಹಳ ಕಡೆ ಕೇಳಿರ್ತೀವಿ, ಏ ಮೊದ್ಲು ಬಿಜೆಪಿ ಧ್ವಜ ಹಾಕ್.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, ಕೆಎನ್ಎನ್ ಕನ್ನಡ, ರಾಯಬಾಗ್. ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ ಹ್ಯಾಶ್ ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ ಹ್ಯಾಶ್ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.